ಓಂ ಶಾಂತಿ. ಇವತ್ತೆಲ್ಲರೂ ನಾವೊಂದು ಕಥೆಯನ್ನ ಕೇಳೋಣ. ಹೇಗೆ ಈಗ ಶಿವರಾತ್ರಿ ಬರ್ತಾ ಇದೆ, ಶಿವರಾತ್ರಿಯ ಪ್ರಯುಕ್ತ ಶಿವನ ಬಗ್ಗೆ ಇನ್ನೂ ಹೆಚ್ಚು ಹೆಚ್ಚು ನಾವು ತಿಳ್ಕೊಳ್ತಾ ಹೋಗೋಣ. ಹೇಗೆ ನಾವು ಕೇಳ್ತಾ ಬಂದ್ವಿ, ಯಾವಾಗ ಪಾರ್ವತಿ ಶಿವನನ್ನ ಪಡ್ಕೊಳ್ಳೋಕ್ಕೋಸ್ಕರ ತ್ಯಾಗ ತಪಸ್ಸನ್ನ ಮಾಡ್ತಾ ಹೋಯ್ತು. ಅಂದಾಗ ಶಿವನನ್ನ ಪಡ್ಕೊಳ್ಳೋಕ್ಕೋಸ್ಕರ ಪಾರ್ವತಿ ಎಲ್ಲ ಒಂದು ಪರಿವಾರವನ್ನ ಬಿಟ್ಟು ಬಂತು. ಅಂದಾಗ ಪಾರ್ವತಿ ಸತಿ ಏನ್ ಮಾಡ್ತು, ಶಿವನನ್ನ ಮನಸ್ಸಿನಲ್ಲೇ ತನ್ನ ಒಂದು ಪತಿಯ ರೂಪದಲ್ಲಿ ಸ್ವೀಕಾರ ಮಾಡಿರೋ ಕಾರಣ ಪ್ರಜಾಪತಿ ಅವರನ್ನ ಶಿವನಿಗೆ ಕೊಟ್ಟು ಮದುವೆ ಮಾಡಬೇಕಾಯ್ತು. ಆದರೆ ಪ್ರಜಾಪತಿಗೆ ತುಂಬಾ ಅಹಂಕಾರ ಇತ್ತು. ಅಂದಾಗ ಯಾವಾಗ ಒಂದು ಯಜ್ಞವನ್ನ ಮಾಡಿದ್ರು, ಯಜ್ಞವನ್ನ ಮಾಡಿದಾಗ ಎಲ್ಲ ದೇವಾನ್ ದೇವತೆಗಳನ್ನ ಆಹ್ವಾನ ಮಾಡಿದ್ರು ಶಿವ ಮತ್ತೆ ಸತಿಯನ್ನ ಬಿಟ್ಟು. ಆಗ ಯಾವಾಗ ಸತಿಗೆ ಅರ್ಥ ಆಯ್ತು, ಅರೆ ನಮ್ಮ ತಂದೆ ಒಂದು ಯಜ್ಞವನ್ನ ಮಾಡ್ತಾ ಇದ್ದಾರೆ ಅಂತ. ಮತ್ತೆ ಶಿವನನ್ನ ಹೋಗಿ ಕೇಳ್ತು, ಹೀಗೆ ನಮ್ಮ ತಂದೆ ಯಜ್ಞವನ್ನ ಮಾಡ್ತಿದ್ದಾರೆ, ಎಲ್ಲರನ್ನೂ ಕರೆದಿದ್ದಾರೆ, ಅಂದಾಗ ನಾವು ಮಗಳಲ್ವಾ, ಅದಕ್ಕೇನೆ ನಮ್ಮ ತಂದೆ ನನ್ನನ್ನು ಕರೆದಿಲ್ಲ, ಅಂದಾಗ ಹೋಗೋಣ ಅಂತ. ಆಗ ಶಿವ ಹೇಳ್ತಾರೆ, ಬೇಡ ಸತಿ, ಅಲ್ಲಿ ನೀನು ಹೋದಾಗ ನಿನಗೆ ಸಹನೆ ಮಾಡೋಕ್ಕಾಗ್ದಿರೋಷ್ಟು ಅವಮಾನ ಆಗತ್ತೆ, ಅದಕ್ಕೆ ಬೇಡ ಅಂತ. ಆದರೂ ಸಹ ಪಾರ್ವತಿ ಕೇಳಲ್ಲ, ಸತಿ ಕೇಳಲ್ಲ, ತುಂಬ ಜಿದ್ ಮಾಡುತ್ತೆ. ಅಂದಾಗ ಹಾಗೇನು ಮಾಡ್ತಾರೆ, ಸರಿ ಆಯಿತು ಕಳಿಸ್ತಾನೆ. ಕಳಿಸಾದ ನಂತರ ಅಲ್ಲಿ ಪ್ರಜಾಪತಿ ಏನು ಮಾಡ್ತಾನೆ, ಪಾರ್ವತಿಗೆ ತುಂಬ ಅವಮಾನ ಮಾಡುವಂತಹ ಒಂದು ಮಾತುಗಳನ್ನು ಆಡ್ತಾ ಹೋಗ್ತಾನೆ. ಅಂದರೆ ನಿನ್ನ ಗಂಡ ನೋಡು ಕರೆದಿಲ್ಲ ಅಂದ್ರೆ ಹೋಗಿ ಕೇಳ್ತಾಳೆ ಸತಿ, ಅಪ್ಪ ಯಾಕೆ ನೀವು ಶಿವನನ್ನ ಕರೆದಿಲ್ಲ ಅಂತ. ಅಂದಾಗ ಅಯ್ಯೋ ಅವನೇನು ಕರೆಯೋಂಥದ್ದು, ಅವನೇನು ದೊಡ್ಡವನಾ ಅಂದಾಗ ನಿನ್ನ ಗಂಡ ಏನು ಸ್ಮಶಾನದಲ್ಲಿ ಓಡಾಡ್ತಾನೆ, ಮತ್ತೆ ಕಪಾಲಿಯನ್ನು ಹಿಡ್ಕೊಳ್ತಾನೆ, ರುಂಡಮಾಲೆಯನ್ನು ಹಾಕೊಳ್ತಾನೆ, ಬೂದಿಯನ್ನ ಮೈಗೆಲ್ಲ ಬಳ್ಕೊಳ್ತಾನೆ. ಅಂದಾಗ ಅವನನ್ನೇನು ಕರಿಬೇಕು ಅಂತ ಭಿಕ್ಷುಕನನ್ನ ಅಂತ. ಆಗ ಸತಿಗೆ ಶಿವನ ನಿಂದನೆಯನ್ನ ಕೇಳಿ ಏನ್ ಮಾಡುತ್ತೆ, ಅದಕ್ಕೆ ತುಂಬ ಆಕ್ರೋಶ ಬಂದ್ಬಿಡುತ್ತೆ. ಆಗ ಹೇಳುತ್ತೆ, ನಾನು ಯಾರು ಅಂತನೂ ನಿನಗೆ ಗೊತ್ತಿಲ್ದಲೆ ಮಾತಾಡ್ತಿದ್ಯಾ ಅಹಂಕಾರದಿಂದ, ನೀನು ನನ್ನನ್ನು ಪಡ್ಕೊಳ್ಳೋಕ್ಕೋಸ್ಕರ ನೀನು ತಪಸ್ಸನ್ನ ಮಾಡಿದೆ, ಇವತ್ತು ಆ ಶಿವನ ನಿಂದನೆಯನ್ನ ಮಾಡ್ತಾ ಇದೀಯಾ ಅಂತ ಏನ್ ಮಾಡುತ್ತೆ, ತನ್ನ ಒಂದು ನಿಜ ಸ್ವರೂಪ ಶಿವಶಕ್ತಿಯ ಆದಿಶಕ್ತಿಯ ರೂಪದಲ್ಲಿ ಆ ಪ್ರಜಾಪತಿಗೆ ಕಾಣಿಸ್ಕೊಳ್ಳುತ್ತೆ. ನೀನು ಈ ಶರೀರವನ್ನ ಕೊಟ್ಟಿದ್ದೀನಿ ಅಂತ ತಾನೇ ನಿನಗಿಷ್ಟೆಲ್ಲ ಅಹಂಕಾರ, ಅಂದಾಗ ಈ ಶರೀರವನ್ನ ನಾನು ಈ ಯಜ್ಞದಲ್ಲಿ ಸ್ವಾಹ ಮಾಡ್ತೀನಿ ಅಂತ ಪ್ರಜಾಪತಿ ಏನು ಸ್ಥಾಪನೆ ಮಾಡಿದಂಥ ಒಂದು ಯಜ್ಞದಲ್ಲಿ ಆ ಒಂದು ಅಗ್ನಿಯಲ್ಲಿ ಪಾರ್ವತಿಯ ಶರೀರವನ್ನ ಸುಟ್ಟಾಕತ್ತೆ. ನಂತರ ಯಾವಾಗ ಶಿವನಿಗೆ ಅಂದರೆ ಯಾವಾಗ ಹೇಳ್ತಾರಲ್ಲ ರುದ್ರ, ಶಿವನಿಗೆ ರುದ್ರ ಇನ್ನೊಂದು ಹೆಸರೇ ಮಹಿಮೆಯಲ್ಲಿ ರುದ್ರ, ಹಾಗೆ ವೀರಭದ್ರ, ವೀರಭದ್ರನ ರೂಪದಲ್ಲಿ ಯಾವಾಗ ಶಿವ ಏನು ಮಾಡ್ತಾರೆ, ಪ್ರಜಾಪತಿಯ ಒಂದು ತಲೆಯನ್ನ ತೆಗೀತಾರೆ. ಅಂದ್ರೆ ಅರ್ಥ ಏನಪ್ಪ, ತಲೆಯನ್ನೇ ತೆಗೆದ್ರು ಯಾಕೆ ಅಂದ್ರೆ ನಾನು ಆ ಒಂದು ತಲೆಯನ್ನ ತೆಗೆದು ಏನ್ ಮಾಡ್ತಾರೆ, ಮೇಕೆಯ ತಲೆಯನ್ನ ಹಾಕ್ತಾರೆ. ಅಂದ್ರೆ ಮನುಷ್ಯನಿಗೆ ನಾನು, ನಂದು, ನಾನೇ ಎಲ್ಲ, ನನ್ ಬಿಟ್ರೆ ಇಲ್ಲ ಅನ್ನೋದು ಅಹಂಕಾರ ಇರತ್ತೆ. ಅದಕ್ಕೋಸ್ಕರ ನೋಡಿ ಅಲ್ಲೂ ಸಹ ಒಂದು ಮೇಕೆಯ ತಲೆಯನ್ನ ತೋರಿಸಿದ್ರು. ಹಾಗೇನೆ ಇಲ್ಲೂ ಸಹ ಕೆಲವು ಬಾರಿ ನಮ್ಮನ್ನ ನಾವು ತುಂಬಾ ಅಹಂಕಾರದಿಂದ ನಮ್ಮನ್ನ ನಾವು ಬಹಳ ಮೆರಿತಾ ಇರ್ತೀವಿ. ನಾನೇ ಎಲ್ಲ, ನಾನೇ ಮಾಡಿದ್ದು, ನನ್ನನ್ನು ಬಿಟ್ರೆ ಇಲ್ಲ, ನನ್ನಿಂದನೇ ಎಲ್ಲ ನಡೆಯೋದು ಅಂತ. ಇಲ್ಲ, ಬಾಬರವರು ನಮ್ಮನ್ನು ಯೂಸ್ ಮಾಡ್ಕೋತಾ ಇದ್ದಾರಲ್ಲ ತನ್ನ ಸೇವೆಗೆ, ಪರಮಾತ್ಮನ ಕಾರ್ಯದಲ್ಲಿ ನಾವು ಯೂಸ್ ಆಗ್ತಿದ್ದೀವಿ ಅಂದರೆ ನಾವು ಬಹಳ ಜನ್ಮಗಳ ಪುಣ್ಯವನ್ನು ಮಾಡ್ಕೊಳ್ತಾ ಇದ್ದೀನಿ. ನಾನು ಎಂತಹ ಭಾಗ್ಯಶಾಲಿ ಆತ್ಮ ಅಂತ ನನಗೆ ನಾನು ಪ್ರತಿದಿನ ಅನ್ಕೊಳ್ತಾ ಹೋಗಬೇಕು. ಯಾಕೆಂದರೆ ಯಾರ್ಯಾರ್ದು ಹಣ, ಯಾರ್ಯಾರ್ದು ಆಸ್ತಿ, ಯಾರ್ಯಾರ್ದು ಏನೇನೋ ಬೇರೆ ಬೇರೆದಕ್ಕೆ ಕೆಟ್ಟದಕ್ಕೆಲ್ಲ ಯೂಸ್ ಆಗ್ತಾ ಇದೆ. ಆದರೆ ನಮ್ದಿಲ್ಲಿ ತನು ಮನ ಧನ ಶ್ವಾಸ ಸಂಕಲ್ಪ ಪರಮಾತ್ಮನ ಕಾರ್ಯದಲ್ಲಿ ಯೂಸ್ ಆಗ್ತಿದೆ ಅಂದರೆ ನನ್ನಂಥ ಭಾಗ್ಯಶಾಲಿ ಯಾರೂ ಇಲ್ಲ ಅಂತ ನಾವು ಸದೈವ ಆ ಖುಷಿಯನ್ನು ಪಡ್ತಾ ಹೋಗಬೇಕು. ಹಾಗೆಯೇ ಈ ಸಂಗಮಯುಗದಲ್ಲಿ ನಾವು ಪ್ರತಿಯೊಂದು ಏನು ನಮ್ಮ ಹತ್ರ ಇದೆಯೋ ಅದನ್ನು ಪರಮಾತ್ಮನ ಕಾರ್ಯದಲ್ಲಿ ತೊಡಗಿಸ್ತಾ ಇನ್ನೂ ಅದನ್ನು ನಾವೇನು ಮಾಡಬೇಕು, ಪುಣ್ಯ ಕಾರ್ಯದಲ್ಲಿ ಯೂಸ್ ಮಾಡ್ಕೊಳ್ತಾ ಭಗವಂತನಿಗೆ ಥ್ಯಾಂಕ್ಸನ್ನು ಹೇಳ್ತಾ ಹೋಗಬೇಕು. ಇವತ್ತಿನ ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಓಂ ಶಾಂತಿ.